ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ನೆರೆದಿರ್ತಕ್ಕಂಥ ಎಲ್ಲ ಗಣ್ಯರಲ್ಲಿ, ಎಲ್ಲ ಭಕ್ತರಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ನಿಂತ್ಕೊಳ್ಳುವಂಥವ್ರು ನಾವು. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಅಯ್ಯೋ ನಾವು ಬಡವರು, ನಾವು ಸಂಖ್ಯೆ ಕಡಿಮೆ, ಯಾವತ್ತೂ ನಾವು ಮನಸ್ಸಿನಲ್ಲಿ ಇದನ್ನು ಭಾವನೆ ದೇವರ ಕಾರ್ಯಕ್ಕೆ ಮೊಟ್ಟ ಮೊದಲೇ ನಾವಿದ್ರೇನೆ ಆ ದೇವರ ಕಾರ್ಯ ಮುಂದೆ ನಡೆಯುವಂಥದ್ದು. ಆಮೇಲೆ ಸ್ವಾಮಿಗಳು, ಆಮೇಲೆ ಅರ್ಚ ಅರ್ಚಕರು, ಪುರೋಹಿತರು, ಮೊದಲು ನಾವು ಸೇವಕರು ಅಂತ ಪವಿತ್ರವಾದಂತಹ ಸಮುದಾಯದಲ್ಲಿ ನಾವು ಹುಟ್ಟಿದ್ದೀವಿ. ಇದು ಮೊದಲನೇದು. ಎರಡನೇ ವಿಚಾರ, ಯಾವುದೇ ಮದುವೆ ಶುಭ ಕಾರ್ಯಗಳಾಗ್ಲಿ ಅಮ್ಮಂದ್ರು ಬಂದು ಅಲ್ಲಿ ಹಾಸಿಗೆ ಹಾಕ್ಬೇಕು, ಹೊಸಿಗೆ ಹಾಕ್ಬೇಕು. ಇವಾಗ ಕೂಡ ಸಂಪ್ರದಾಯ ಇದೆ. ಅವರಿಲ್ಲ ಅಂತಂದ್ರೆ ಅಲ್ಲಿ ಹೆಣ್ಣು ಗಂಡು ಕೂಡಿಸ್ಕೊಳಂಗಿಲ್ವೇ ಅಂತ ಪವಿತ್ರವಾದಂತಹ ಶುಭ ಕಾರ್ಯಗಳಿಗೆ ನಾವು ಮುಂದೆ ಇರುವಂತಹ ಈ ಸಮುದಾಯ, ಮಡಿವಾಳ ಸಮುದಾಯದಲ್ಲಿ ಯಾವತ್ತೂ ಕೂಡ ನಾವು ಆತ್ಮವಿಶ್ವಾಸದಿಂದ ಪವಿತ್ರವಾದಂತಹ ಒಂದು ವೃತ್ತಿಯಲ್ಲಿ, ಕುಲವೃತ್ತಿಯನ್ನು ನಾವು ಮಾಡ್ತಾ ಇದ್ದೀವಿ ಅನ್ನುವಂತಹ ಒಂದು ಭಾವನೆಯಲ್ಲಿ ನಾವು ಹೆಮ್ಮೆ ಪಟ್ಕೋಬೇಕು. ಊರಿನ ಯಾವುದೇ ಕಾರ್ಯಗಳು ನಡೆಯಲಿ ನಾವಿರಲೇಬೇಕು. ಅಷ್ಟೇ ಅಲ್ಲ, ಹಿಂದಿನ ಕಾಲ ಶತಶತಮಾನಗಳಿಂದ ತುಳಿತಕ್ಕೆ ಒಳಗಾಗಿದ್ದೀವಿ ಅಂತ ನಾವು ಅಂದ್ಕೊಂಡ್ರೂ ಕೂಡ ಊರಿಗೆಲ್ಲ ಊರೆಲ್ಲ ಚೆನ್ನಾಗಿರ್ಬೇಕು ಅನ್ನುವಂತಹ, ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಒಳ್ಳೆ ಪವಿತ್ರ ಭಾವದಿಂದ ಇರುವಂತಹ ಜನಾಂಗ ನಾವು. ಅವರ ಎಷ್ಟೆಲ್ಲ ವಿರೋಧಿಗಳಿರ್ಲಿ, ಅವರ ಬಟ್ಟೆಯನ್ನ ಶುಚಿ ಮಾಡುವಂತ, ಎಲ್ಲರೂ ಚೆನ್ನಾಗಿರ್ಲಿ ಅನ್ನುವಂಥ ಮನೋಭಾವ ಇದೆಯಲ್ಲ, ಇದು ದೈವತ್ವದ ಗುಣ, ಇದು ಸಾಮಾನ್ಯದ ಗುಣ ಅಲ್ಲ, ಇದು ಮಾನವತ್ವದ ಗುಣ. ಇಂಥ ಜನಾಂಗದಲ್ಲಿ ಮಡಿವಾಳ ಮಾಚಿದೇವರು ಜನಿಸ್ತಾರೆ. ಅವರವರ ಒಂದು ವಚನಗಳನ್ನು ಆಮೇಲೆ ಹೇಳ್ತೀನಿ. ಅವರ ಜೀವನ ವಿಧಾನವನ್ನು ಸ್ವಲ್ಪ ತಿಳ್ಕೊಳ್ಳೋಣ. ಹನ್ನೆರಡನೇ ಶತಮಾನದಲ್ಲಿ ಹೆಂಗಿತ್ತು ನಮ್ಮ ಕಾಲ? ಇಡೀ ಪ್ರಪಂಚಕ್ಕೆ ಬೆಳಕೊಟ್ಟಂತಹ ಒಂದು ಸ್ಥಳ ಅಂದ್ರೆ ನಮ್ಮ ಕರ್ನಾಟಕ. ಅಮೇರಿಕಾದಲ್ಲ, ಬೇರೆ ಬೇರೆ ದೇಶಗಳಲ್ಲಿ ಸಂವಿಧಾನಗಳು ಹುಟ್ಟಿದೆ ಇದಕ್ಕಿಂತ ಮೊದಲು ಸಂವಿಧಾನದ ಪರಿಕಲ್ಪನೆಯನ್ನ ಮಟ್ಟು ನಮ್ಮ ಕರ್ನಾಟಕದಲ್ಲಿ ಹುಟ್ಟಾಕಿದಂತವರು ಬಸವಣ್ಣವರು. ಸರ್ವ ಜನಾಂಗದ ಶಾಂತಿಯ ತೋಟ ಇವಾಗ ಅಂತೀವಿ, ಆ ವಾಕ್ಯ ಮಾಡಿದ್ದಾರೆ ಹನ್ನೆರಡನೇ ಶತಮಾನ, ಇವಾಗ ಇಪ್ಪತ್ತೊಂದನೇ ಶತಮಾನ, ಒಂಬೈನೂರು ವರ್ಷಗಳ ಹಿಂದೆನೆ ಬಸವಣ್ಣವರು ಎಲ್ಲ ಜಾತಿ ಧರ್ಮ ವರ್ಗ ಯಾವುದನ್ನು ಪರಿಗಣಿಸದೆ ವೃತ್ತಿಯನ್ನೂ ಕೂಡ ಪರಿಗ ವೃತ್ತಿಯನ್ನು ಕೂಡ ಅವರು ಅಲ್ಲಿ ಇಂಥ ವೃತ್ತಿ ಕೀಳು, ಇಂಥ ವೃತ್ತಿ ಮೇಲು ಇಲ್ಲ, ಸರ್ವ ಸಮಾನತೆ. ನಿನ್ನ ಗುಣದಿಂದ ನೀನು, ನಿನ್ನ ವೃತ್ತಿಯಿಂದ ನೀನು ದೊಡ್ಡವನಾಗ್ಬೋದು ಅನ್ನೋದನ್ನು ಕೂಡ ತೋರಿಸ್ಕೊಟ್ಟಂಥವ್ರು ಬಸವಣ್ಣವರು. ಕಲ್ಯಾಣದಲ್ಲಿ ಒಂದು ವಿನೂತನವಾದಂತಹ ಒಂದು ವಿಚಾರ ವೇದಿಕೆಯನ್ನು ಹುಟ್ಟಾಕ್ತಾರೆ, ಅನುಭವ ಮಂಟಪ. ಅನುಭವ ಮಂಟಪ ಅಂತಂದ್ರೆ ಏನು? ಎಲ್ಲರೂ ಕೂಡ ಅಲ್ಲಿ ಸೇರಿ ಡೋಹರ ಕಕ್ಕಯ್ಯ ಚಪ್ಪಲಿ ಹೊಡಿತಾ ಇದ್ದಂತ ವ್ಯಕ್ತಿ ಡೋಹರ ಕಕ್ಕಯ್ಯ, ಎಲ್ಲರೂ ಪ್ರತಿಯೊಬ್ಬರು ಅಕ್ಕ ಮಹಾದೇವಿಯಿಂದ ಹಿಡಿದು ಅಲ್ಲಮ ಪ್ರಭುಗಳು ಅಧ್ಯಕ್ಷರು ಅದಕ್ಕೆ, ಅನುಭವ ಮಂಟಪಕ್ಕೆ ಅಲ್ಲಮ ಪ್ರಭುಗಳು, ಅಲ್ಲಮ ಪ್ರಭುಗಳು ಜ್ಞಾನಿಗಳು ಶೂನ್ಯ ಸಿಂಹಾಸನದ ಮೇಲೆ ಕೂತ್ಕೊಂತ ಇದ್ರು. ಅವರ ಸಾಧನೆ ಎಂತದ್ದು ಅಂದ್ರೆ, ನಾವು ಚೇರ್ ಮೇಲೆ ಕೂತ್ಕೊಂತೀವಿ, ಆದ್ರೆ ಅವರು ಶೂನ್ಯದಲ್ಲಿ ನಿಂತ್ಕೊಂತ ಕೂತ್ಕೊಂತ ಇದ್ರು. ಅಂತ ಮಹಾಜ್ಞಾನಿಗಳು. ಅವರನ್ನ ಬಸವಣ್ಣನ ಅಧ್ಯಕ್ಷರನ್ನಾಗಿ ಮಾಡಿ ಎಲ್ಲ ನೂರಾರು ಶರಣರನ್ನ, ಶೋಷಿತರನ್ನ, ಎಲ್ಲ ಕೆಳವರ್ಗದ ಜನರನ್ನ, ಎಲ್ಲ ನಮ್ಮ ನಿಮ್ಮಂಥವರನ್ನ, ಸಮಾಜದಿಂದ ಕಡೆಗಣನೆಗೆ ಒಳಗಾಗಿದ್ದಂತ ಎಲ್ಲರೂ ಕೂಡ ಅವರನ್ನ ಕಲಿಸಿ ಅಲ್ಲಿ ಈ ತರ ನಾವೆಲ್ಲ ಕೂತ್ಕೋಬಹುದು ನೋಡಿ, ಇದೆಲ್ಲ ನಾವೆಲ್ಲ ಕೂತಿದ್ದೀವಿ. ಈ ಒಂದು ಪರಿಕಲ್ಪನೆಯನ್ನ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಮಾಡ್ತಾರೆ. ಆ ಬಸವಣ್ಣವರು ಮಾಡಿದ ಕಲ್ಯಾಣದಲ್ಲಿ ಮಾಡಿದಂತಹ ಈ ವಿಚಾರ ವೇದಿಕೆಯ ಚಿಂತನೆಗಳನ್ನ ಚರ್ಚೆ ಮಾಡೋದಲ್ಲಿ ಯಾವುದು ಮೂಢನಂಬಿಕೆಗಳು, ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಪರಂಪರೆಯಿಂದ ಬಂದಿರುವಂತಹ ಮೇಲು ಕೀಳು ಅನ್ನುವಂಥ ಮನೋಭಾವಗಳಿಗೆ ಯಾವುದು ಇವೆಲ್ಲವನ್ನ ಚರ್ಚೆ ಮಾಡಿ ವಚನ ಅನ್ನುವಂತಹ ಒಂದು ಸರಳವಾದಂತಹ ಭಾಷೆಯಲ್ಲಿ ಅದನ್ನ ತಯಾರು ಮಾಡ್ತಾ ಬರೀತಾ ಬರೆಸ್ತಾ ಇದ್ರು, ಲಿಪಿ ಮಾಡಿಸ್ತಾ ಇದ್ರು. ಅಲ್ಲೇ ಅದನ್ನ ಲಿಪಿಕಾರರು ರೆಡಿ ಸಿದ್ಧ ಮಾಡಿ ಅದನ್ನೆಲ್ಲ ಕೂಡ ಸಂರಕ್ಷಣೆ ಮಾಡ್ತಾ ಇದ್ರು. ಈಗ ಹನ್ನೆರಡನೇ ಶತಮಾನದಲ್ಲಿ ನಡೀತಾ ಇದ್ದಂತಹ ಈ ಕಲ್ಯಾಣದ ಅನುಭವ ಮಂಟಪಕ್ಕೆ ಈಗ ಪ್ರಸಾರ ನಮ್ಮ ಮಡಿವಾಳ ಮಾಚೆಯವರು ಗೊತ್ತಾಗ್ತದೆ. ಮಡಿವಾಳ ಮಾಚೆಯವರು ಬಿಜಾಪುರ ಜಿಲ್ಲೆಯವರು, ಉತ್ತರ ಕರ್ನಾಟಕ ಬಿಜಾಪುರ ಬಾರ್ಡರ್ ಲಾಸ್ಟ್ ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿನ ಸಿಂದಗಿ ತಾಲೂಕಿನ ಆ ಒಂದು ಗ್ರಾಮದಲ್ಲಿ ಹುಟ್ಟುತ್ತಾರೆ. ಹಿಪ್ಪರಗಿ ಅಂತ, ದೇವರ ಹಿಪ್ಪರಗಿ ಅಂತ ಹೆಸರಾಗಿದೆ ಇವಾಗ. ಅದು ದೇವರ ಹಿಪ್ಪರಗಿ ಒಂದು ಪಟ್ಟಣವೇ ಆಗಿದೆ. ಅಂತ ಗ್ರಾಮದಲ್ಲಿ ಮಡಿವಾಳನಾಗಿ ಹುಟ್ಟುತ್ತಾರೆ. ಪರ್ವತಯ್ಯ ಅವ್ರ ತಂದೆ, ಸುಜ್ಞಾನಿ ಹೆಸರು ನೋಡಿ, ತಾಯಿ ಹೆಸರು ಸುಜ್ಞಾನಿ ಹೆಸರು, ತಾಯಿ ಹೆಸರು. ಅವರಿಬ್ಬರ ದಂಪತಿಗಳಿಗೆ ಒಂದ್ ಸಾವಿರದ ನೂರ ಮೂವತ್ತರಲ್ಲಿ ಅವರು ಜನ್ಮ ತಾಳ್ತಾರೆ. ಹನ್ನೆರಡನೇ ಶತಮಾನ ಹುಟ್ಟುತ್ತಾರೆ. ಹಾಗೆ ಅವರ ವೃತ್ತಿ ಪ್ರಾಮಾಣಿಕವಾದಂತಹ ವೃತ್ತಿಯನ್ನ ಯಾವತ್ತೂ ಕೂಡ ನಾನು ಯಾವುದೋ ಒಂದು ವೃತ್ತಿ ಮಾಡ್ತಾ ಇದ್ದೀನಿ, ಅದು ಬಹಳ ಸಣ್ಣದು ಅನ್ನುವಂಥ ಮನೋಭಾವ ಇರಲಿಲ್ಲ. ಆ ವೃತ್ತಿಯನ್ನು ಮಾಡ್ತಾ ಇದ್ದಂತಹ ನಮ್ಮ ಮಡಿವಾಳ ಮಾಚಿದೇವ ಕಲ್ಯಾಣದಲ್ಲಿ ನಡೀತಾ ಇರುವಂತಹ ಈ ವಿಚಾರದ ವಿಚಾರಗಳೆಲ್ಲವೂ ಕೂಡ ಎಲ್ಲ ಗೊತ್ತಾಗುತ್ತೆ. ಕಲ್ಯಾಣ ವಿಚಾರಗಳು ಇಡೀ ನಮ್ಮ ಕರ್ನಾಟಕದೆಲ್ಲ ಗೊತ್ತಾಗೋದು. ಕಾಶ್ಮೀರದಿಂದ ಒಬ್ಬ ರಾಜ ಏನ್ ಮಾಡ್ತಾನೆ, ಈ ಸುದ್ದಿಯನ್ನು ಕೇಳಿ ಏ ನಾನು ಹೋಗ್ಬೇಕು ಅಂತೇಳಿ ಕರ್ನಾಟಕಕ್ಕೆ ಬರ್ತಾರೆ. ಆ ಸುದ್ದಿ ಮಡಿವಾಳ ಮಾಚಿದೇವರು ಗೊತ್ತಾಗ್ತದೆ. ಮಡಿವಾಳ ಮಾಚಿದೇವರು ಆವಾಗ ಸೀದಾ ಇಲ್ಲ, ನಾನಿನ್ನೂ ಸಾಧನೆ ಮಾಡಬೇಕಾಗಿದೆ ಅಂತೇಳಿ ಬಸವಣ್ಣನ ಪ್ರಭಾವಕ್ಕೆ ಒಳಗಾದಂತಹ ಮಾಚಿದೇವ ಕಲ್ಯಾಣಕ್ಕೆ ಬರ್ತಾರೆ. ಅಲ್ಲಿ ಒಂದು ಘಟನೆ ಬರ್ತದೆ.
ತಾಲೂಕು ಆಡಳಿತ ಮತ್ತು.
Okay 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 sir. ಹಾಂ, ಬರ್ತಾನೆ ಇದ್ದಾರೆ. ಶೀಲ್ಡ್ ಕೊಟ್ಬಿಡಿ.